ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಏನಿಲ್ಲ, ಬೇಳೆ ಗೊಂಗೂರು ಮೊಸೊಪ್ಪು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾವ ರೀತಿ ನೋಡಿ ಬನ್ನಿ, ತುಂಬ ಚೆನ್ನಾಗಿದೆ. ಎಷ್ಟೋ ಜನ ಹೇಳ್ತಾರೆ ಹುಳಿ ಇದೆ, ಅಯ್ಯೋ ಯಾವ ರೀತಿಲಿ ತಿನ್ನೋದು ಅಂತ. ಹುಳಿನೂ ಇಲ್ಲ, ಏನೂ ಇಲ್ಲ. ಆರೋಗ್ಯಕ್ಕೆ ನಮ್ಮ ಬ್ಲಡ್ಡಿಗೆ ಒಂದು ಶಕ್ತಿ ಕೊಡುವಂತಹ ಇಂಥ ಸೊಪ್ಪನ್ನು ಬಿಡಬಾರ್ದಲ್ವ ಸ್ನೇಹಿತರೆ. ನಾನು ಮಾಡೋ ರೀತಿಯಲ್ಲಿ ನೋಡಿ ಸುಲಭವಾಗಿ ಮಾಡ್ಬೋದು, ಎಲ್ಲೂ ಹುಳಿ ಅನಿಸಲ್ಲ. ಅಬ್ಬಬ್ಬಾ, ನಿಜವಾಗ್ಲೂ ಒಂದು ತುತ್ತು ಅನ್ನ ಹೆಚ್ಚಿಗೆನೇ ತಿಂದ್ಬಿಡ್ತಾರೆ, ಹಾಗಿರುತ್ತೆ ಸ್ನೇಹಿತರೆ. ನಾರ್ಮಲಾಗಿ ಬೇಳೆ ಸಾಂಬಾರು ಹೇಗೆ ಮಾಡೋಕ್ಕೆ ನೀವು ರೆಡಿ ಮಾಡ್ಕೊಳ್ತೀರೋ ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಸಾಂಬಾರು ಪೌಡ್ರು, ಉಪ್ಪು, ತೊಗರಿಬೇಳೆ ಇಷ್ಟನ್ನು ನಾನು ಹಾಕ್ಬಿಟ್ಟಿದ್ದೀನಿ. ಎಲ್ಲ ಒಂದು ಕುಕ್ಕರ್ಗೆ ಹಾಕಿ ಒಂದು ಸ್ವಲ್ಪ, ಯಾಕಂದರೆ ಹುಳಿ ಅಂಶ ಹೋಗಬೇಕು ಅಂದರೆ ಸ್ವಲ್ಪ ಒಣ ಕೊಬ್ಬರಿ ತುರಿನ ಹಾಕಬೇಕು. ಆವಾಗ ಏನಾಗುತ್ತೆ, ಹುಳಿ ಅನ್ನೋದೇ ಇರಲ್ಲ. ಅದು ಆ ಎಲೆಯಲ್ಲಿ ಬಂದಿರುವಂಥ ಹುಳಿ ಅಂಶ ಕೆಲವರಿಗೆ ಅದು ಹೆಚ್ಚು ಹುಳಿ ಅನಿಸ್ಬಹುದು. ಹುಳಿ ಸ್ವಲ್ಪ ಕಮ್ಮಿಯಾಗಿರಲಿ ನಮಗೆ ಅನ್ನೋರಾದರೆ ಈ ರೀತಿ ಕೊಬ್ಬರಿ ತುರಿನ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇವಾಗ ಎಲ್ಲನೂ ಹಾಕಾಯಿತು ನೋಡಿ. ಇವಾಗ ನಾನು ಏನೇನು ಹಾಕಬೇಕಾಗಿದ್ದು ಎಲ್ಲ ಪದಾರ್ಥ ಹಾಕಿದ್ಮೇಲೆ ಬೇಳೆ ಒಂದು ಸ್ವಲ್ಪ ಬೇಗ ಬೇಯಬೇಕಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಅರಿಶಿಣ ಮತ್ತು ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡು ವಿಜಿಲ್ ಕೂಗಿಸ್ಬಿಡ್ತೀನಿ ಸ್ನೇಹಿತರೆ. ಎರಡು ವಿಜಿಲ್ ಕೂಗಿಸಿ ನೋಡಿರಿ ಎಷ್ಟು ನುಣ್ಣಗೆ ಬೆಂದಾಗೋಗ್ಬಿಟ್ಟಿದೆ. ತುಂಬ ಚೆನ್ನಾಗಿ ಬೆಂದಿದೆ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿರಿ. ಅದರಲ್ಲೂ ಈ ಮೈಸೂರು ತೊಗರಿ ಬೇಳೆ ತುಂಬ ಚೆನ್ನಾಗಿ ಬೇಯುತ್ತೆ. ಈಗ ಗೊಂಗೂರು ಸೊಪ್ಪನ್ನ ನೋಡಿರಿ, ನಾನು ಈ ಥರ ಕಡ್ಡಿ ಹಾಕಿದ್ರೂ ಒಳ್ಳೆಯದೇ. ಕೆಲವೊಂದೊಂದು ಸಲ ಕಡ್ಡಿ ಚೆನ್ನಾಗಿ ಬೆಂದಿರಲ್ಲ ಅನ್ನೋದಿದ್ದರೆ ತೆಗಿಬಹುದು, ಆದರೆ ತೆಗಿಯೋದಕ್ಕಿಂತ ಹಾಕಿ ಮಾಡೋದ್ರಲ್ಲಿ ಇನ್ನೂ ಒಳ್ಳೆಯದು ಆರೋಗ್ಯಕ್ಕೆ, ಅದರಲ್ಲೂ ಒಳ್ಳೆ ಅಂಶ ಇದೆ ಅಂತ ಹೇಳ್ತಾರೆ. ನಿಮಗೆ ಹೇಗೆ ಅನಿಸುತ್ತೆ ನಿಮ್ಮ ಬಾಯಿ ಅನು ರುಚಿಗೆ ಅನುಕೂಲ ಅಂದರೆ ಬಾಯಿಗೆ ಸಿಗಬಾರ್ದು ತರಿ ತರಿಯಾಗಿ ಅನ್ನೋದಿದ್ರೆ. ಇವಾಗ ನಾನೇನು ಮಾಡ್ತೀನಿ, ಇದಕ್ಕೆ ಒಂದು ಸ್ವಲ್ಪ ಉಪ್ಪಾಕಿ ಈ ಸೊಪ್ಪನ್ನು ತೊಳಿತೀನಿ, ಅಲ್ಲೂ ಸ್ವಲ್ಪ ಹುಳಿ ಅಂಶ ಹೋಗುತ್ತೆ, ಆಯಿತಾ. ಇವಾಗ ಚೆನ್ನಾಗಿ ನಾನು ನೀಟಾಗಿ ಇಸ್ಕಿ ಕ್ಲೀನಾಗಿ ಉಪ್ಪಾಕಿ ತೊಳೆದು ಬಿಟ್ಟಿದ್ದೀನಿ ಸ್ನೇಹಿತರೆ. ಅಲ್ಲೂ ಸ್ವಲ್ಪ ಹುಳಿ ಅಂಶ ಹೋಗಿದೆ. ಆರೋಗ್ಯಕ್ಕೆ ಬೇಕಾಗಿರುವಂಥ ಸೊಪ್ಪು ನಮಗೆ ಎಲ್ಲೆಲ್ಲಿ ಜಾ ಹೆಚ್ಚಿಗೆ ಹುಳಿ ಇರೋದೆಲ್ಲ ಕಳೆದಾಗೋಗಿದೆ. ಇವಾಗ ಕ್ಲೀನಾಗಿ ಹಿಂಗೆ ಕಟ್ ಮಾಡಬೇಕು. ನಾನು ಚೆನ್ನಾಗಿ ಸ್ವಲ್ಪ ಹಿಸ್ಕಿ ಹಿಸ್ಕಿ ಕ್ಲೀನಾಗಿ ಉಪ್ಪಾಕಿ ತೊಳೆದಿದ್ದೀನಲ್ವ, ಇವಾಗ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿಬಿಡ್ತೀನಿ. ಕಟ್ ಮಾಡಿಬಿಟ್ಟು ಇದನ್ನು ಬೇಕಾದರೆ ಹಾಗೆ ಹಾಕಿ ಮಿಕ್ಸಿಲಿ ರುಬ್ಬಿ ಸಹ ಹಾಕಬಹುದು. ಆದರೆ ನಾನು ತುಂಬ ಸಣ್ಣ ಕಟ್ ಮಾಡಿ ಇವಾಗ ನಾನು ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಎಷ್ಟು ಸಣ್ಣಗೆ ಕಟ್ ಮಾಡೋಕ್ಕಾದಷ್ಟು ಸಣ್ಣ ಕಟ್ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ಇವಾಗ ಏನು ಮಾಡ್ತೀನಿ ಸ್ನೇಹಿತರೆ, ಒಂದು ಈರುಳ್ಳಿನ ತೊಗೊಂಡು ಚೆನ್ನಾಗಿ ಸಣ್ಣಗೆ, ಅಂದರೆ ಚೆನ್ನಾಗಿ ಒಂಚೂರು ನೀರಲ್ಲಿ ತೊಳೆದ್ಬಿಟ್ಟು ಸಣ್ಣ ಕಟ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇವಾಗ ನಾವು ಒಗ್ಗರಣೆ ಹಾಕ್ಕೊಳ್ಬೇಕಾಗತ್ತೆ. ಈಗ ಬೆಳ್ಳುಳ್ಳಿನೂ ಅಷ್ಟೇ, ಬೆಳ್ಳುಳ್ಳಿ ಬಿಡಿಸ್ಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಈ ರೀತಿ ಬಿಡಿಸ್ಕೊಬಹುದು. ಅದಾದಮೇಲೆ ಈ ರೀತಿ ಜಜ್ಜಿಬಿಟ್ಟು ಇವಾಗ ಒಂದು ಪಾತ್ರೆ ಕಡಾಯಿ ಇಟ್ಬಿಟ್ಟು ಒಂದು ಎರಡು ಟೀ ಸ್ಪೂನು ಎಣ್ಣೆ ಸಾಕಾಗುತ್ತೆ ಸ್ನೇಹಿತರೆ. ನಾನು ಎರಡು ಟೀ ಸ್ಪೂನಷ್ಟು ಹಾಕ್ತೀನಿ. ನಿಮಗೇನಾದರೂ ಜಾಸ್ತಿ ಬೇಕಾ, ಇಲ್ಲ ಇನ್ನೂ ಒಂದು ಟೀ ಸ್ಪೂನ್ ಕಮ್ಮಿ ಮಾಡ್ತೀರಾ, ನಿಮಗೆ ಬಿಟ್ಟು. ಇವಾಗ ಸಾಸಿವೆ, ಎಣ್ಣೆ ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಉಪ್ಪನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಂಬಿಡೋಣ. ಇದು ಸ್ವಲ್ಪ ಒಗ್ಗರಣೆ ಚೆನ್ನಾಗಿ ಬೆಂದ ಮೇಲೆ ಒಣ ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ.
ಸೇರಿಸ್ಕೊಳ್ತಾ ಇದ್ದೀನಿ.
ಒಗ್ಗರಣೆ ಇಲ್ಲದ ಅಡುಗೆನೇ ಇಲ್ಲ ಅಲ್ವಾ ಸ್ನೇಹಿತರೆ? ಒಗ್ಗರಣೆ ಇದ್ರೇ ಆ ರುಚಿನೇ ಬೇರೆ. ಮತ್ತು ಹಳೆ ಕಾಲದಲ್ಲಿ ಹೇಳ್ತಾರೆ, ಒಗ್ಗರಣೆ ಇಲ್ಲದ್ದು ಸಾಂಬಾರಲ್ಲ, ಒಗ್ಗರಣೆ ಸಾಂಬಾರಿಗೆ ಒಗ್ಗರಣೆ ಹಾಕು ಹಾಕಲೇಬೇಕು, ಅದು ಒಂದು ಸಂಪ್ರದಾಯ ಅಂದ್ಬಿಟ್ಟು. ಅದಾದ ನಂತರ ನಾನು ಈ ಸೊಪ್ಪನ್ನು ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಾಡ್ಕೊಂಬಿಡ್ತು, ಬೇಗ ಬೆಂದೋಗ್ಬಿಡುತ್ತೆ. ಆಮೇಲೆ ಬೆಂದಿರುವಂತಹ, ಅಂದರೆ ಕುಕ್ಕರಲ್ಲಿ ಬೇಯಿಸಿಟ್ಟಿದ್ವಲ್ಲ ತೊಗರಿ ಬೇಳೆನ ಸೇರಿಸ್ಬಿಟ್ಟು ಸಾಂಬಾರು ಮಾಡಿದ್ರೆ ಅಬ್ಬಬ್ಬಾ ರುಚಿಯೋ ರುಚಿ. ಸಿಂಪಲ್ಲಾಗಿ ಹುಳಿ ಇಲ್ದಾಗೆ ಆರೋಗ್ಯವಾದ ಒಂದು ಸಾಂಬಾರು ಮಾಡಿದ್ದೀನಿ. ಅದು ಗೊಂಗೂರು ತೊಗರಿ ಬೇಳೆ ಸಾಂಬಾರು.